ಹರೇ ಕೃಷ್ಣ. ಶಿವನಿಗೆ ಬಲು ಪ್ರಿಯವಾದ ರುದ್ರಾಭಿಷೇಕ ಆರಂಭವಾದದ್ದು ಹೇಗೆ? ರುದ್ರಾಭಿಷೇಕ ಆರಂಭವಾದದ್ದು ಹೇಗೆ? ರುದ್ರಾಭಿಷೇಕದ ಹಿನ್ನೆಲೆ ಮತ್ತು ಮಹತ್ವ. ಶ್ರಾವಣ ಮಾಸದ ರುದ್ರಾಭಿಷೇಕವು ಅತ್ಯಂತ ಶ್ರೇಷ್ಠವೆಂದು ಶಿವಪುರಾಣ ರುದ್ರಸಂಹಿತೆಯಲ್ಲಿ ಉಲ್ಲೇಖಿಸಲಾಗಿದೆ. ರುದ್ರಾಭಿಷೇಕ ಮಾಡುವುದರಿಂದ ಶಿವನು ನಮ್ಮೆಲ್ಲ ಬಯಕೆಯನ್ನು ಪೂರೈಸುವನು. ರುದ್ರಾಭಿಷೇಕ ಮಾಡುವುದರಿಂದ ಗ್ರಹಗಳ ದೋಷಗಳನ್ನು ಮತ್ತು ಅನೇಕ ರೋಗಗಳನ್ನು ತೊಡೆದುಹಾಕುತ್ತಾನೆ ಎನ್ನುವ ನಂಬಿಕೆಯಿದೆ. ರುದ್ರಾಭಿಷೇಕವನ್ನು ಸನಾತನ ಧರ್ಮದಲ್ಲಿ ಅತ್ಯಂತ ಶಕ್ತಿಶಾಲಿ ಮತ್ತು ಪ್ರಭಾವಶಾಲಿ ಎಂದು ಪರಿಗಣಿಸಲಾಗುತ್ತದೆ. ಆದರೆ ರುದ್ರಾಭಿಷೇಕ ಎನ್ನುವ ಪವಿತ್ರ ಶಿವನ ಅಭಿಷೇಕ ಯಾವಾಗ ಆರಂಭವಾಯಿತು? ರುದ್ರಾಭಿಷೇಕ ಆರಂಭವಾಗಲು ಕಾರಣವೇನು? ಹೆಚ್ಚಿನವರಿಗೆ ತಿಳಿದಿರುವುದಿಲ್ಲ. ಹಾಗಾದರೆ ರುದ್ರಾಭಿಷೇಕ ಆರಂಭವಾಗಲು ಕಾರಣವೇನು? ಇತಿಹಾಸವನ್ನು ತಿಳಿದುಕೊಳ್ಳೋಣ. ಶಿವನಿಗೆ ಅಚ್ಚುಮೆಚ್ಚು ರುದ್ರಾಭಿಷೇಕ. ರುದ್ರಾಭಿಷೇಕವೆಂದರೆ ಶಿವನ ರುದ್ರರೂಪವನ್ನು ಅಭಿಷೇಕ ಮಾಡುವುದು ಎಂದರ್ಥ. ಶ್ರಾವಣ ಮಾಸದಲ್ಲಿ ಶಿವಲಿಂಗವನ್ನು ರುದ್ರಮಂತ್ರಗಳಿಂದ ಅಭಿಷೇಕ ಮಾಡಲಾಗುತ್ತದೆ. ಶಿವನನ್ನು ಆರಾಧಿಸಲು ಅನೇಕ ಅಭಿಷೇಕಗಳಿವೆ. ಅದರಲ್ಲಿ ರುದ್ರಾಭಿಷೇಕ ಪ್ರಮುಖವಾದದ್ದು. ಗಂಗೆಯನ್ನು ಜಟೆಯಲ್ಲಿ ಹಿಡಿದಿರುವ ಶಿವನಿಗೆ ಜಲಾಭಿಷೇಕವು ಅತ್ಯಂತ ಪ್ರಿಯವಾದದ್ದಾಗಿದೆ. ರುದ್ರಾಭಿಷೇಕದ ಪೌರಾಣಿಕ ಕಥೆಯಿದು. ರುದ್ರಾಭಿಷೇಕಕ್ಕೆ ಸಂಬಂಧಿಸಿದಂತೆ ಒಂದು ಪೌರಾಣಿಕ ಕಥೆಯಿದೆ. ಈ ಕಥೆಯ ಪ್ರಕಾರ ಒಮ್ಮೆ ಬ್ರಹ್ಮನು ತನ್ನ ಜನನಕ್ಕೆ ಕಾರಣಕರ್ತರಾರೆಂದು ತಿಳಿಯಲು ವಿಷ್ಣುವಿನ ಬಳಿ ಹೋಗುತ್ತಾನೆ. ಆಗ ವಿಷ್ಣು ಬ್ರಹ್ಮದೇವರು ನೀವು ನನ್ನ ಹೊಕ್ಕಳಿನಿಂದ ಜನಿಸಿದ್ದೀರಿ ಎಂದು ಹೇಳುತ್ತಾರೆ. ಆದರೆ ಬ್ರಹ್ಮನು ಇದನ್ನು ಸ್ವೀಕರಿಸುವುದಿಲ್ಲ. ಈ ವಿಷಯದ ಕುರಿತು ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ಭೀಕರ ಯುದ್ಧವೇ ನಡೆಯಿತು. ವಿಷ್ಣು ಮತ್ತು ಬ್ರಹ್ಮನ ನಡುವಿನ ವಾಗ್ವಾದವು ಹೆಚ್ಚಾಗುತ್ತಾ ಹೋಗುತ್ತದೆ. ಇದರಿಂದ ಕೋಪಗೊಂಡ ಶಿವನು ತನ್ನ ರುದ್ರಾವತಾರದ ಮೂಲಕ ಶಿವಲಿಂಗದ ರೂಪವನ್ನು ಧರಿಸಿ ಬ್ರಹ್ಮ ಮತ್ತು ವಿಷ್ಣು ಈ ಇಬ್ಬರಲ್ಲಿ ಯಾರು ಲಿಂಗದ ಅಂತ್ಯವನ್ನು ಮೊದಲು ಮುಟ್ಟುತ್ತಾರೋ ಅವರನ್ನು ಶ್ರೇಷ್ಠರೆಂದು ಪರಿಗಣಿಸಲಾಗುವುದು ಎನ್ನುತ್ತಾನೆ. ಇದೇನು ಮಹಾ ಕೆಲಸವೆಂದು ತಿಳಿದು ಬ್ರಹ್ಮನು ಹಂಸದ ಅವತಾರವನ್ನು ತಾಳಿ ವಿಷ್ಣು ವರಾಹ ಅವತಾರವನ್ನು ತಾಳಿ ಲಿಂಗದ ಅಂತ್ಯವನ್ನು ಹುಡುಕಲು ಹೊರಡುತ್ತಾರೆ. ಸಾವಿರಾರು ವರ್ಷಗಳಾದರೂ ಯಾರಿಗೂ ಕೂಡ ಲಿಂಗದ ಅಂತ್ಯ ಸಿಗುವುದಿಲ್ಲ. ಭಗವಾನ್ ಬ್ರಹ್ಮ ಮತ್ತು ವಿಷ್ಣು ಎಷ್ಟೇ ಹುಡುಕಾಡಿದರೂ ಅವರಿಗೆ ಲಿಂಗದ ಅಂತ್ಯ ಸಿಗದ ಕಾರಣ ಇಬ್ಬರೂ ಹಿಂದಿರುಗುತ್ತಾರೆ. ತಮ್ಮ ಮೊಂಡು ವಾಗ್ವಾದವನ್ನು ಬಿಟ್ಟು ಶಿವನ ಲೀಲೆಯಿಂದ ಅಚ್ಚರಿಗೊಂಡ ಬ್ರಹ್ಮ ಮತ್ತು ವಿಷ್ಣು ಶಿವಲಿಂಗವನ್ನು ಅಭಿಷೇಕ ಮಾಡುತ್ತಾರೆ. ಅಭಿಷೇಕದಿಂದ ಸಂತೋಷಗೊಂಡ ಶಿವನು ರುದ್ರರೂಪದಿಂದ ಹೊರಬಂದು ಬ್ರಹ್ಮ ಮತ್ತು ವಿಷ್ಣು ಇಬ್ಬರೂ ನನ್ನ ದೇಹದಿಂದ ಜನಿಸಿದವರೆಂದು ಹೇಳಿದರು.
ಬ್ರಹ್ಮಾಂಡವನ್ನು ಸೃಷ್ಟಿಸುವ ಕಾರಣದಿಂದ ಬ್ರಹ್ಮ ಶಿವನ ದಕ್ಷಿಣ ಭಾಗದ ಅಂಗದಿಂದ ಮತ್ತು ವಿಷ್ಣು ಶಿವನ ಎಡಭಾಗದಿಂದ ಜನಿಸಿದರು ಎಂದು ಹೇಳಲಾಗುತ್ತದೆ. ರುದ್ರಾಭಿಷೇಕದ ಮಹತ್ವವೇನು? ಪುರಾಣಗಳ ಪ್ರಕಾರ ಸರ್ವದೇವಾತ್ಮಕೋ ರುದ್ರಃ ಸರ್ವೇ ದೇವಾಃ ಶಿವಾತ್ಮಕ ಅಂದರೆ ಎಲ್ಲ ದೇವರುಗಳ ಆತ್ಮದಲ್ಲಿ ರುದ್ರನು ನೆಲೆಯಾಗಿದ್ದಾನೆ ಮತ್ತು ದೇವಾನುದೇವತೆಗಳು ರುದ್ರನ ಆತ್ಮದಲ್ಲಿದ್ದಾರೆ ಎನ್ನಲಾಗಿದೆ. ರುದ್ರನು ಸರ್ವಶಕ್ತನೆಂಬುದನ್ನು ಮಂತ್ರದ ಮೂಲಕ ಸ್ಪಷ್ಟೀಕರಿಸಲಾಗಿದೆ. ರುದ್ರ ರೂಪದಲ್ಲಿನ ಶಿವನಿಗೆ ಅಭಿಷೇಕ ಮಾಡುವುದರಿಂದ ನಮ್ಮೆಲ್ಲ ದುಃಖಗಳು ದೂರವಾಗುತ್ತದೆ. ಶಿವನ ರುದ್ರರೂಪವು ಕೋಪಗೊಂಡ ಶಿವನನ್ನು ಸೂಚಿಸುತ್ತದೆ. ನಾವು ರುದ್ರಾಭಿಷೇಕ ಮಾಡುವುದರಿಂದ ಒಂದು ವೇಳೆ ಶಿವನು ನಮ್ಮ ಮೇಲೆ ಕೋಪಗೊಂಡಿದ್ದರೆ ಆತನ ಕೋಪವು ದೂರವಾಗುತ್ತದೆ. ಹರೇ ಕೃಷ್ಣ.